ನಂತರ ಊಟ, ಆ ಟೈಮಲ್ಲಿ ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತಾ ಇರ್ತದೆ. ಸಾಯಂಕಾಲ ಧಾರ್ಮಿಕ ಸಭೆ, ಮತ್ತೆ ಇಲ್ಲಿ ಜನಕ್ಕೆ ದರ್ಶನ ಒಳ್ಳೆ ಆಗ್ಬೇಕು.
ಮಾಡ್ಕೊಳ್ತಾರೆ, ಬೇರೆ ಇದರಿಂದ ಕಳಿಸಲ್ಲ. ಯಾಕಂದ್ರೆ ಮೊದಲು ಇವರು ಸ್ವಲ್ಪ ಜನ ಸ್ಟಾಫ್ ಅನ್ನು ಕೊಡ್ತಾರೆ, ಅನುಮತಿ ಕೊಟ್ಟದ್ದು ಎಕ್ಸ್ಟ್ರಾ. ಆ ರೀತಿ ನಿಮ್ಮಲ್ಲಿ ಫಂಡ್ ಇದೆ, ನೀವು
ಕಾಪುನಲ್ಲಿ ಏನಾಯ್ತು, ಸಿಟಿಗೆ ಒಂದು ಬೇಕು ಅಂತ ಹೇಳಿ ಮೂರು
ಲೈಟ್ ಅದನ್ನು ಚೂರು ಮುಚ್ಚುವಂಥದ್ದು, ಪ್ಯಾಚ್ ವರ್ಕ್ ಮಾಡುವಂಥದ್ದು, ಲೈಟ್ ಹಾಕೋದು ಅದು ಗೊತ್ತಾಗುತ್ತೆ.
ಇದರಿಂದ ಇದೊಂದು ಐತಿಹಾಸಿಕ ಒಂದು ಉತ್ಸವ ಆಗ್ಲಿಕ್ಕಿದೆ. ಕಾಪುಳಮ್ಮನ ಸನ್ನಿಧಿಗೆ ಬಹಳಷ್ಟು ಭಕ್ತರು ಬರುವಾಗ ಅದಕ್ಕೆ ಮೊದಲೇ ಮುಂಜಾಗ್ರತೆ ವಹಿಸಿಕೊಳ್ಬೇಕು ಅಂತೇಳಿ ನಾವು ನಮ್ಮ ಜಿಲ್ಲಾಧಿಕಾರಿಯವರ ಹತ್ರ ಮನವಿ ನೀಡಿದ ಬಗ್ಗೆ ಜಿಲ್ಲಾಧಿಕಾರಿಯವರು ಬಹಳ ಶೀಘ್ರವಾಗಿ ಸ್ಪಂದಿಸಿ ಇವತ್ತು ಇಲ್ಲಿ ನಿಮ್ಮ ಅಧಿಕಾರಿಗಳಿಂದ ಒಂದು ಸಭೆ ಕರೆದಿದ್ದಾರೆ. ಅನೇಕ ಮೂಲಭೂತ ಸೌಕರ್ಯಗಳು ಆಗಬೇಕು, ಅದೇ ರೀತಿ ಎಲ್ಲ ವ್ಯವಸ್ಥೆಗಳು ಆಗಬೇಕು. ಮುಖ್ಯವಾಗಿ ಕಾನೂನು ಸುವ್ಯವಸ್ಥೆ, ಪ್ರತಿನಿತ್ಯ ಕನಿಷ್ಠ 25,000 ಜನ ಭಕ್ತರು ಆಗಮಿಸಲಿಕ್ಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ, ಅದೇ ರೀತಿಯಲ್ಲಿ ಉದ್ಘಾಟನಾ ಸಮಾರಂಭ ಫೆಬ್ರವರಿ 25ರಿಂದ ಮಾರ್ಚ್ 5ನೇ ತಾರೀಕು ನಡೆಯಲಿದೆ. ಮಾರ್ಚ್ 5ಕ್ಕೆ ಬ್ರಹ್ಮಕಲಶೋತ್ಸವ ಇದೆ. ಇದಕ್ಕೆ ವಿಶ್ವದಾದ್ಯಂತ ಅದೇ ರೀತಿಯಲ್ಲಿ ದೇಶದಾದ್ಯಂತ ಅನೇಕ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಇರುವುದರಿಂದಾಗಿ ಅವರೆಲ್ಲರೂ ಆಗಮಿಸುವ ಸಾಧ್ಯತೆ ಇರುತ್ತೆ. ಕನಿಷ್ಠ ಪ್ರತಿದಿನ 25ರಿಂದ 30 ಸಾವಿರ ಜನ ಬರುವ ನಿರೀಕ್ಷೆ ಇದೆ. ಅದರಿಂದಾಗಿ ಈ ಒಂದು ಸಂದರ್ಭದಲ್ಲಿ ಬರುವಂಥ ಭಕ್ತಾದಿಗಳಿಗೆ, ಅದೇ ರೀತಿಯಲ್ಲಿ ಪ್ರವಾಸಿಗರಿಗೆ ಯಾರಿಗೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ಮುಖ್ಯವಾಗಿ ಅವರಿಗೆ ಬೇಕಾದ ಫೆಸಿಲಿಟಿನ ಕಲ್ಪಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಜೀರ್ಣೋದ್ಧಾರ ಸಮಿತಿ, ಅದೇ ರೀತಿಯಲ್ಲಿ ವ್ಯವಸ್ಥಾಪನಾ ಸಮಿತಿ, ಅದೇ ರೀತಿಯಲ್ಲಿ ಅಧಿಕಾರಿಗಳ ಒಂದು ಸಮನ್ವಯ ಸಭೆಯನ್ನು ಮಾಡಿದ್ದೇವೆ. ಅಧಿಕಾರಿಗಳಿಗೆ ಸಾಕಷ್ಟು ಸೂಚನೆಗಳನ್ನು ಕೊಟ್ಟಿದ್ದೇವೆ. ಮುಖ್ಯವಾಗಿ ನ್ಯಾಷನಲ್ ಹೈವೇ ಇರ್ಬೋದು, ಸರ್ವಿಸ್ ರೋಡ್ ಇರ್ಬೋದು, ಅದೇ ರೀತಿಯಲ್ಲಿ ಟ್ರಾಫಿಕ್, ಕುಡಿಯುವ ನೀರು, ಸ್ಟ್ರೀಟ್ ಲೈಟ್, ಅದೇ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಬರುವಂಥ ಭಕ್ತಾದಿಗಳಿಗೆ ವಾಹನಗಳನ್ನು ನಿಲ್ಲಿಸುವುದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ, ಇದೆಲ್ಲವನ್ನು ಮಾಡೋದಕ್ಕೆ ಮತ್ತು ಈ ಎಲ್ಲ ಸಂದರ್ಭಗಳಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು ಕೂಡ ಮುಖ್ಯ ಆದ್ಯತೆ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕೂಡ ಸಂಪೂರ್ಣವಾಗಿ ಏನು ಬೇಕಾದ ವ್ಯವಸ್ಥೆಗಳನ್ನು ಈಗಂದಲೇ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅಧಿಕಾರಿಗಳು ಅದೇ ರೀತಿಯಲ್ಲಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಅತ್ಯುತ್ತಮವಾಗಿ ಈ ಒಂದು ಬ್ರಹ್ಮಕಲಶೋತ್ಸವವನ್ನು ಅಚ್ಚುಕಟ್ಟಾಗಿ, ಅದೇ ರೀತಿಯಲ್ಲಿ ಭಕ್ತಾದಿಗಳ ಒಂದು ಏನು ಇಚ್ಛೆ ಇದೆ ಆ ರೀತಿಯಲ್ಲಿ ಎಲ್ಲರೂ ಜೊತೆಗೂಡಿ ಈ ಒಂದು ಬ್ರಹ್ಮಕಲಶೋತ್ಸವವನ್ನು ಮಾಡ್ತೇವೆ.